ಸ್ಕೂಲ್ ಬಸ್ ಸ್ಟಾಪ್ ಸೈನ್ ಏನಿದೆ ಅದು ಸ್ಟಾ ಆಫ್ ಆಗೋ ತನಕನೂ ನಾಲ್ಕು ಕಡೆನೂ ವೆಹಿಕಲ್ಸ್ ಸ್ಟಾಪ್ ಮಾಡಿರಬೇಕು. ಸೊ ಅದರಿಂದ ಇಲ್ಲಿ ನಮ್ಮ ಮಕ್ಳುಗಳಿಗೆ ಹೋಗುವಂಥ ಸ್ಕೂಲ್ ರೇ ರೇ ಏನು ರೇಟಿಂಗ್ ಬಂದ್ಬಿಟ್ಟು ಎಂಟು ಒಂಬತ್ತು ಹತ್ತು ಆ ರೇಂಜಲ್ಲೇ ಇರುತ್ತೆ. ಮಕ್ಳುಗಳು ಯಾವ ರೀತಿ ಬಟ್ಟೆಗಳು ಬೇಕೋ ಆ ರೀತಿ ಬಟ್ಟೆಗಳೆಲ್ಲ ಹಾಕೊಂಡು ಹೋಗ್ಬೋದು. ರಜಾ ಹಾಕ್ಕೊಂಡು ಏನಾದರೂ ಹೋದರೆ ಸ್ಕೂಲಿಗೆ ಬಂದಿಲ್ಲ ಅಂತ ಅಂದರೆ ಇಲ್ಲಿ ಸ್ಕೂಲಿಂದ ತೆಗೆದ್ಬಿಡ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚ ಕನ್ನಡತಿ ಶೋಭಾ ಕುಮಾರ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ನಿಮಗೆಲ್ಲ ತಮ್ಮನೇಲಿ ನೋಡಿದ್ರೇ ಗೊತ್ತಾಗಿರುತ್ತೆ, ಅಮೇರಿಕಾದಲ್ಲಿ ಎಜುಕೇಷನ್ ಯಾವ ರೀತಿ ಇರುತ್ತೆ, ಸ್ಕೂಲ್ಗಳೆಲ್ಲ ಯಾವ ರೀತಿ ಇರುತ್ತೆ, ಮತ್ತು ಇಲ್ಲೆಲ್ಲ ಯಾವ ರೀತಿ ಸಬ್ಜೆಕ್ಟ್ಗಳಿರುತ್ತೆ, ಮತ್ತು ಫೀಸ್ ಯಾವ ರೀತಿ ಇರುತ್ತೆ, ಅದೆಲ್ಲ ಒಂದಷ್ಟು ತಿಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಿದ್ದೀನಿ. ಮತ್ತು ಕೆಲವೊಂದಷ್ಟು ಜನರು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು, ಇಲ್ಲಿನ ಸ್ಕೂಲ್ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಅಕ್ಕ ಅಂತ ಅಂದ್ಬಿಟ್ಟು. ಸೊ ಅದರಿಂದ ನಾನು ನಿಮಗೆ ಇವತ್ತು ಈ ವಿಡಿಯೋನ ಮಾಡಿ ತಿಳಿಸ್ಕೊಡ್ತಿದ್ದೀನಿ, ಇಲ್ಲಿನ ಸ್ಕೂಲ್ ಸಿಸ್ಟಮ್ ಎಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಫ್ರೆಂಡ್ಸ್, ವೀಡಿಯೋನ ಆದಷ್ಟು ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡಬೇಡಿ ಮಧ್ಯೆ ಎಲ್ಲೂ. ಅಂದರೆ ಈಗ ಫೀಸ್ ಅಷ್ಟೇ ನೋಡೋದು, ಎಷ್ಟಿರುತ್ತಪ್ಪ ಫೀಸ್ ಅದು ನೋಡಿಕೊಂಡ್ರೆ ಸಾಕು ಅನ್ನೋದು, ಇನ್ನೊಂದಷ್ಟು ಏನೋ ಒಂದಷ್ಟು ನೋಡೋದಿರುತ್ತೆ ಅಷ್ಟು ನೋಡಿಕೊಂಡ್ರೆ ಸಾಕು ಅಂತ ಆ ರೀತಿ ವೀಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ಪೆಲ್ಲ ಮಾಡಬೇಡಿ. ಎಲ್ಲ ನಾನು ಎಲ್ಲ ಕಡೆಯಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನನ್ನ ಫ್ರೆಂಡ್ಸ್ ಒಂದಷ್ಟು ಜನದ ಹತ್ರ ಕೇಳಿ ಎಲ್ಲ ವೀಡಿಯೋನ ಮಾಡ್ತಿದ್ದೀನಿ. ಸೊ ಅದರಿಂದ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಶುರು ಮಾಡೋಣ, ಓಕೆನಾ? ಸೊ ಫಸ್ಟ್ ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ನನ್ನ ಮಕ್ಕಳಿರೋದು ತುಂಬ ಚಿಕ್ಕವರು. ಒಬ್ಬ ಬಂದು ಎರಡನೇ ಕ್ಲಾಸ್ಗೆ ಹೋಗ್ತಾನೆ, ಇವಾಗ ಸೆಕೆಂಡ್ ಗ್ರೇಡ್ಗೆ ಹೋಗಬೇಕು. ಇನ್ನೊಬ್ಬ ಬಂದು ಮನೆಯಲ್ಲೇ ನನ್ನ ಜೊತೆ ಇದ್ದಾನೆ, ತುಂಬ ಚಿಕ್ಕವನು, ಮೂರುವರೆ ವರ್ಷದವನು. ಸೊ ಅದರಿಂದ ಇಲ್ಲಿ ಸ್ಕೂಲ್ಗೆ ಹೋಗುವಂಥ ಮಕ್ಕಳುಗಳು ಅಂದರೆ ಈಗ ಮಿಡಲ್ ಸ್ಕೂಲು, ಹೈಸ್ಕೂಲು ಅಲ್ಲಿಗೆ ಹೋಗುವಂಥ ಮಕ್ಳುಗಳಿರ್ತಾರಲ್ಲ, ಅವು ಆ ಪೇರೆಂಟ್ಸ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ, ಅಂದರೆ ನನ್ನ ಫ್ರೆಂಡ್ಸೇ ಇದ್ದಾರೆ, ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೆಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ಒಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೊಂಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ಅದರಿಂದ ಇದರಲ್ಲಿ ಏನಾದರೂ ತಪ್ಪಿದರೆ, ಇಲ್ಲ ನಾನು ಯಾವ ಪಾಯಿಂಟ್ ಆದರೂ ಮಿಸ್ ಮಾಡಿದರೆ, ಸೊ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಅದರಿಂದ ನನಗೂ ತಿಳ್ಕೊಳೋದಕ್ಕೆ ಇನ್ನೂ ಒಳ್ಳೆಯದಾಗುತ್ತೆ. ಸೊ ಓಕೆನಾ? ಸೊ ಫಸ್ಟ್ ಇಲ್ಲಿ ಅಮೇರಿಕಾದಲ್ಲಿ ಸ್ಕೂಲ್ಗಳಂತ ಅಂದರೆ ಮೂರು ರೀತಿ ಇರುತ್ತೆ. ಒಂದು ಬಂದು ಎಲಿಮೆಂಟ್ರಿ ಸ್ಕೂಲು, ಎರಡನೇದು ಬಂದು ಚಾರ್ಟರ್ ಸ್ಕೂಲು, ಇನ್ನೊಂದು ಪ್ರೈವೇಟ್ ಸ್ಕೂಲ್ ಅಂತ ಅಂದ್ಬಿಟ್ಟು ಮೂರು ರೀತಿ ಇರುತ್ತೆ. ಸೊ ಇವಾಗ ನಾನು ನಿಮಗೆ ಎಲಿಮೆಂಟ್ರಿ ಮತ್ತು ಚಾರ್ಟರ್ ಸ್ಕೂಲ್ ಬಗ್ಗೆ ಹೇಳ್ತೀನಿ. ಪ್ರೈವೇಟ್ ಸ್ಕೂಲ್ ಬಗ್ಗೆ ನನಗೆ ಅಷ್ಟೊಂದು ಏನೂ ಗೊತ್ತಿಲ್ಲ, ಯಾಕೆ ಅಂದರೆ ಇಲ್ಲಿ ಪ್ರೈವೇಟ್ ಸ್ಕೂಲ್ಗಳು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತಾವಂತೆ. ಸೊ ಇಲ್ಲಿ ನನ್ನ ಫ್ರೆಂಡ್ ಗ್ರೂಪಲ್ಲಿ ಯಾರೂ ಅವ್ರ ಮಕ್ಕಳುಗಳನ್ನ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ತಿಲ್ಲ. ಸೊ ಅದರಿಂದ ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಎಲ್ಲ ಸರಿಗೆ ಗೊತ್ತಿಲ್ಲ, ಓಕೆನಾ? ಸೊ ಇವಾಗ ಎಲಿಮೆಂಟ್ರಿ ಸ್ಕೂಲು, ಚಾರ್ಟರ್ ಸ್ಕೂಲ್ ಅಂತ ಹೇಳೋದ್ನಲ್ವಾ, ಎಲಿಮೆಂಟ್ರಿ ಸ್ಕೂಲ್ ಅಂತ ಅಂದರೆ ಫುಲ್ ಅಂಡರ್ ಗೌರ್ಮೆಂಟಲ್ಲೇ ಬರುತ್ತೆ, ಇದು ಎಲ್ಲ ಫುಲ್ಲು ಗೌರ್ಮೆಂಟೇ ಇರುತ್ತೆ. ಚಾರ್ಟರ್ ಸ್ಕೂಲ್ ಅಂತ ಅಂದರೆ ಇದು ಅಂಡರ್ ಗೌರ್ಮೆಂಟಲ್ಲೇ ಇರುತ್ತೆ, ಮ್ಯಾನೇಜ್ಮೆಂಟ್ ಎಲ್ಲ ಸ್ವಲ್ಪ ಪ್ರೈವೇಟ್ ಇರುತ್ತೆ, ಗೌರ್ಮೆಂಟ್ ಇರುತ್ತೆ, ಆ ರೀತಿ ಇರುತ್ತೆ. ಸೊ ಇದಕ್ಕೆ ನಮಗೆ ಈಗ ಚಾರ್ಟರ್ ಸ್ಕೂಲ್ಗಳಿಗೆ ನಾವು ಸ್ಕೂಲ್ ಸೇರಿಸ್ಬೇಕು ಅಂತ ಅಂದರೆ ಅಲ್ಲಿ ಲಾಟ್ರಿ ಸಿಸ್ಟಮ್ ಇರುತ್ತೆ. ನಾವು ಅಪ್ಲಿಕೇಶನ್ ಹಾಕಿ ಅಲ್ಲಿ ನಮಗೆ ಸೀಟ್ ಸಿಕ್ಕಿದ್ರೆ ನಮ್ಮ ಮಕ್ಕಳುಗಳನ್ನ ಚಾರ್ಟರ್ ಸ್ಕೂಲ್ಗೆ ಕಳಿಸ್ಬೋದು, ಆ ರೀತಿ ಇರುತ್ತೆ. ಇದು ಈ ಸ್ಕೂಲ್ ಡಿಸ್ಟ್ರಿಕ್ಟ್ ಅಂತಲೇ ಇಲ್ಲ, ಎಲ್ಲಾದ್ರೂ ನಾವು ಯಾವ ಸ್ಕೂಲ್ಗಳಿಗಾದ್ರೂ ಹಾಕ್ಬೋದು. ಅಲ್ಲಿ ನಮಗೆ ಪಿಕ್ಕಾಗಿ ನಮಗೇನಾದರೂ ಸಿಕ್ಕಿದ್ರೆ ನಮ್ಮ ಮಕ್ಕಳುಗಳನ್ನ ಸೇರಿಸ್ಬೋದು, ಓಕೆನಾ. ಎಲಿಮೆಂಟ್ರಿ ಸ್ಕೂಲ್ ಆದರೆ ಆ ರೀತಿ ಇರಲ್ಲ. ನಾವೀಗ ಬೇರೆ ದೇಶದಿಂದ ಬಂದ್ರೂ ಇಲ್ಲ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬಂದ್ರೂ ಡೈರೆಕ್ಟ್ ನಮಗೊಂದು ಸ್ಕೂಲ್ ಡಿಸ್ಟ್ರಿಕ್ಟ್ ಅಂತ ಇರುತ್ತೆ. ಸೊ ಅಲ್ಲಿ ನಾವೇನಾದರೂ ಸ್ಟೇ ಆಗಿದ್ದರೆ, ಆ ಏರಿಯಾದಲ್ಲಿ ನಾವು ಉಳ್ಕೊಂಡಿದ್ರೆ ಡೈರೆಕ್ಟ್ ಕರ್ಕೊಂಡೋಗಿ ಮಕ್ಳುಗಳಿಗೆ ಎಲಿಮೆಂಟ್ರಿ ಸ್ಕೂಲ್ಗೆ ಸೇರಿಸ್ಬೋದು. ಏನಿಲ್ಲ, ಈಗ ಅಪ್ಲಿಕೇಶನ್ ಹಾಕಬೇಕು, ಸೀಟ್ ಸಿಗಬೇಕು, ಆ ರೀತಿ ಎಲ್ಲ ಏನಿರೋದಿಲ್ಲ. ಆ ಸ್ಕೂಲ್ ಡಿಸ್ಟ್ರಿಕ್ಟಲ್ಲಿ ಆ ಮಕ್ಕಳುಗಳಿಗೆ ಸೀಟ್ ಕೊಟ್ಟೇ ಕೊಡ್ತಾರೆ. ಸೊ ಎಲಿಮೆಂಟ್ರಿ ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆನೇ ಮಕ್ಳುಗಳು ಸ್ಕೂಲ್ಗೆ ಹೋಗಲ್ವಾ ಏನು ಎತ್ತ ಅಂತ ಅಂದ್ಬಿಟ್ಟು ನಿಮ್ಗೆ ಅನ್ನಿಸ್ತಿರ್ಬೋದು. ಸೊ ಇಲ್ಲೂ ಚಿಕ್ಕ ಮಕ್ಳುಗಳನ್ನೂ ಇಲ್ಲಿನೂ ಸ್ಕೂಲ್ಗೆ ಹಾಕ್ತಾರೆ. ಸ್ಕೂಲ್ ಅಂತ ಅಂದರೆ ಡೇ ಕೇರ್ ಅಂತ ಅಂದ್ಬಿಟ್ಟು ಕರೀತಾರೆ ಇಲ್ಲಿ. ಸೊ ಡೇ ಕೇರ್ ಅಂದರೆ ಏನಿಲ್ಲ, ನಮ್ಮ ಕಡೆ ಎಲ್ಲ ನರ್ಸರಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಇಲ್ಲಿ ಡೇ ಕೇರ್ ಅಂತ ಅಂದ್ಬಿಟ್ಟು ಕರೀತಾರೆ ಅಷ್ಟೇ. ಸೊ ಇಲ್ಲಿ ಮಕ್ಳುಗಳನ್ನ ಎರಡು ಮ ಎರಡು ತಿಂಗಳು ಮಕ್ಕಳಿಂದ ಹಿಡಿದು ಐದು ವರ್ಷದ ಮಕ್ಕಳ ತನಕನೂ ಇಲ್ಲಿ ಡೇ ಕೇರ್ಗೆ ಹೋಗ್ತಿರ್ತಾರೆ. ಸೊ ಅದರಲ್ಲಿ ಎರಡು ತಿಂಗಳು ಮಕ್ಕಳೆಲ್ಲ ಕಳಿಸ್ತಾರಾ ಅಂತಂದರೆ ಹೌದು. ಏನಕ್ಕೆ ಅಂತ ಅಂದರೆ ಇಲ್ಲೆಲ್ಲ ಅಪ್ಪ ಅಮ್ಮ ಇಬ್ಬರೂ ಒಂದು ನೈಂಟಿ ನೈನ್ ಪರ್ಸೆಂಟ್ ಜನರು ಕೆಲಸ ಮಾಡ್ತಿರ್ತಾರೆ. ಸೊ ಅದರಿಂದ ಅವ್ರದ್ದು ಮೆಟರ್ನಿಟಿ ರಜೆ ಏನಿರುತ್ತೆ ಅದು ಮುಗಿದ ತಕ್ಷಣ ಮಕ್ಕಳುಗಳನ್ನ ಡೇ ಕೇರ್ಗೆ ಹಾಕ್ಬಿಡ್ತಾರೆ. ಸೊ ಸೊ ಅದರಿಂದ ಮಕ್ಳುಗಳು ಡೇ ಕೇರ್ಗೆ ಹೋಗ್ತಿರ್ತಾರೆ. ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳು ಮಕ್ಕಳಿಂದನೇ ಹಿಡಿದು ಹೋಗ್ತಾ ಇರ್ತಾರೆ ಸ್ಕೂಲಿಗೆಲ್ಲ. ಸೊ ಅಂದರೆ ಅಲ್ಲಿ ಮಕ್ಳುಗಳು ಓದೋದಿರುತ್ತಾ ಬರೆಯೋದಿರುತ್ತಾ ಅಂದರೆ ಏನು ಅಷ್ಟು ಚಿಕ್ಕ ಮಕ್ಳಿಗೆಲ್ಲ ಏನೂ ಇರಲ್ಲ, ಜಸ್ಟು ಹೋಗ್ತಿರ್ತಾರೆ ಬರ್ತಿರ್ತಾರೆ ಮನೆಗೆ ಅಷ್ಟೇ. ಪಿಕಪ್ಪು ಡ್ರಾಪ್ ಎಲ್ಲ ಪೇರೆಂಟ್ಸ್ದೇ ಇರುತ್ತೆ ಇಲ್ಲಿ. ಅದರಲ್ಲಿ ಈಗ ಎರಡು ತಿಂಗಳು ಮಕ್ಕಳಿಂದ ಹಿಡಿದು ಒಂದು ಎರಡು ವರ್ಷದ ಮಕ್ಕಳ ತನಕ ಏನೂ ಇರಲ್ಲ, ಜಸ್ಟ್ ಹೋಗೋದು ಬರೋದು ಅಷ್ಟೇ, ಆ ರೀತಿ ಇರುತ್ತೆ. ಮ ಕರ್ಕೊಂಡು ಹೋಗ್ಬಿಡ್ತಾರೆ, ಕರ್ಕೊಂಬರ್ತಾರೆ, ಆ ರೀತಿ ಇರುತ್ತೆ. ಸೊ ಎರಡು ವರ್ಷದ ಮಕ್ಕಳಿಂದ ಹಿಡಿದು ಒಂದು ನಾಲ್ಕೂವರೆ ಐದು ವರ್ಷದ ಮಕ್ಕಳ ತನಕ ಪ್ರೀ ಸ್ಕೂಲ್ ಅಂತ ಹೇಳ್ತಾರೆ. ಸೊ ಈ ಮಕ್ಕಳದು ಹೆಂಗೆ ಅಂತ ಅಂದರೆ ಇಲ್ಲೂ ಏನು ಓದೋದು ಬರೆಯೋದು ಆ ರೀತಿ ಎಲ್ಲ ಏನೂ ಇರಲ್ಲ. ಇಲ್ಲೂ ಅಷ್ಟೇ ಒಂದಷ್ಟು ಮಕ್ಕಳುಗಳಿಗೆ ಶೇಪ್ಸ್ ಹೇಳ್ಕೊಡೋದು, ಈ ಶೇರಿಂಗು, ಪ್ಲೇ ಆ್ಯಕ್ಟಿವಿಟೀಸು ಒಂದು ಆ ಥರ ಇರುತ್ತೆ ಅಷ್ಟೇ. ಇಲ್ಲೂ ಮ ಹೋಮ್ವರ್ಕ್ ಮಾಡೋದು, ಓದೋದು, ಬರೆಯೋದು ಆ ರೀತಿ ಏನೂ ಇರಲ್ಲ, ಓಕೆನಾ. ಇಲ್ಲೂ ಅಷ್ಟೇ ನಾವೇ ಪಿಕಪ್ ಮಾಡಬೇಕು, ನಾವೇ ಡ್ರಾಪ್ ಮಾಡಬೇಕು, ಆ ರೀತಿ ಇರುತ್ತೆ. ಮತ್ತು ಫೀಸು, ಈ ಮಕ್ಕಳುಗಳಿಗೆ ಫೀಸು ಯಾವ ರೀತಿ ಇರುತ್ತೆ ಅಂತಂದರೆ, ಇವಾಗ ನಾವು ಪ್ರೀ ಸ್ಕೂಲ್ ಮಕ್ಳು ಅಂತ ಹೇಳಿದ್ನಲ್ಲ, ಎರಡರಿಂದ ಐದು ವರ್ಷದ ಮಕ್ಕಳುಗಳಿಗೆ ಅಲ್ಲಿ ಹೆಂಗಿರುತ್ತೆ ಅಂತ ಅಂದರೆ, ಈಗ ಮಕ್ಳುಗಳು ಪಾಟಿ ಟ್ರೈನ್ ಆಗಿರೋರು ಇರ್ತಾರೆ, ಪಾಟಿ ಟ್ರೈನ್ ಆಗದೆ ಇರೋರು ಇರ್ತಾರೆ. ಸೊ ಇವಾಗ ಪಾಟಿ ಟ್ರೈನ್ ಅಂತ ಅಂದರೆ ಈಗ ಮಕ್ಕಳುಗಳಿಗೆ ಸುಸ್ಸು ಮಾಡ್ತೀನಿ ಅಂತ ಹೇಳಕ್ ಬರ್ ಹೇಳಕ್ಕೆ ಬರಬೇಕು, ಪಾಟಿ ಪಾಟಿ ಮಾಡ್ತೀನಿ ಅಂತ ಹೇಳಕ್ಕೆ ಬರಬೇಕು, ಆ ರೀತಿ ಮಕ್ಳುಗಳಿರ್ತಾರೆ. ಇವಾಗ ಪಾಟಿ ಮಾಡಲ್ಲ, ಸುಸ್ಸು ಮಾಡಲ್ಲ ಅಂದರೆ ಹೇಳಕ್ಕೆ ಬರಲ್ಲ ನೋಡಿ, ಆ ಮಕ್ ಆ ಥರ ಮಕ್ಳುಗಳು ಇರ್ತಾರಲ್ವ. ಸೊ ಅದ್ರ ಮೇಲೂ ಇಲ್ಲಿ ಫೀಸ್ ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ಓವರಾಲ್ ಆಗಿ ಫೀಸ್ ಎಷ್ಟಿರುತ್ತೆ ಇಲ್ಲಿ ಮಕ್ಕಳುಗಳಿಗೆ ಅಂತ ಅಂದರೆ, ಒಂದು ಅಂದಾಜಲ್ಲಿ ಹೇಳಬೇಕು ಅಂದರೆ ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಡಾಲರಿಂದ ಹಿಡಿದು ಒಂದೂವರೆ ಎರಡು ಸಾವಿರ ಡಾಲರ್ ತನಕನೂ ಫೀಸ್ ಇರುತ್ತೆ. ತುಂಬ ಕಾಸ್ಟ್ಲಿನೇ ಇರುತ್ತೆ ಹೇಳಬೇಕು ಅಂದರೆ ಇಲ್ಲಿ. ಅದು ಡಿಪೆಂಡಿಂಗ್ ಆನ್ ಡೇ ಕೇರು, ಅಲ್ಲಿ ಯಾವ ರೀತಿ ನೋಡ್ಕೊತಿರ್ತಾರೆ ಅದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಫೀಸು.
ಮತ್ತು ನಾವು ಯಾವ ರೀತಿ ಕಳಿಸ್ತೀವಿ ಅಂದರೆ, ಈಗ ಒಂದು ವಾರಕ್ಕೆ ಎರಡು ದಿನ ಅಷ್ಟೇ ಕಳಿಸೋರು ಇರ್ತಾರೆ, ಮೂರು ದಿನ ಕಳಿಸ್ತಾರೆ, ಐದು ದಿನ ಕಳಿಸ್ತಾರೆ, ಆ ರೀತಿ ಇರುತ್ತೆ. ಮತ್ತು ಅವರ್ಲಿ ಲೆಕ್ಕನೂ ಇರುತ್ತೆ. ಒಂದು ವಾರಕ್ಕೆ ಬರೀ ಒಂದು ದಿನಕ್ಕೆ ಎರಡು ಅವರ್ ಕಳಿಸ್ತಿರ್ತೀವಿ, ಮೂರು ಅವರ್ ಕಳಿಸ್ತಿರ್ತೀವಿ, ಇಲ್ಲ ಐದು ಅವರ್ ಕಳಿಸ್ತಿರ್ತೀವಿ. ಸೊ ಅದ್ರ ಮೇಲೆಲ್ಲ ಫೀಸ್ ಡಿಪೆಂಡ್ ಆಗುತ್ತೆ. ಸೊ ಅದನ್ನೆಲ್ಲ ನಾನು ಓವರಾಲ್ ಆಗಿ ಒಂದು ಅಂದಾಜಲ್ಲಿ ಇಟ್ಕೊಂಡು ಒಂದು ನಾನ್ನೂರು ಮುನ್ನೂರೈವತ್ತು ನಾನ್ನೂರು ಡಾಲರಿಂದ ಹಿಡಿದು ಒಂದೂವರೆ ಎರಡು ಸಾವಿರ ಅಂತ ಹೇಳಿದೆ. ಸೊ ಅನ್ ನಾವು ಆ ದುಡ್ಡನ್ನ ನಮ್ಮ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿ ಹೇಳಬೇಕು ಅಂತ ಅಂದರೆ ಒಂದು ಇಪ್ಪತ್ತೈದು ಸಾವಿರದಿಂದ ಹಿಡಿದು ಒಂದೂವರೆ ಲಕ್ಷದ ತನಕನೂ ಸೊ ಇಲ್ಲಿ ಫೀಸ್ ಇರುತ್ತೆ, ಓಕೆನಾ? ಸೊ ಇದು ಬಂದು ಡೇ ಕೇರ್ ಮಕ್ಕಳು ಅಂದರೆ ಎರಡು ತಿಂಗಳು ಮಕ್ಕಳಿಂದ ಹಿಡಿದು ಐದು ವರ್ಷದ ಮಕ್ಕಳ ತನಕ ಈ ರೀತಿ ಇರುತ್ತೆ. ಇದಾದಮೇಲೆ ಆಮೇಲೆ ಮತ್ತೆ ಈ ಪ್ರೀ ಸ್ಕೂಲ್ ಅಂತ ಹೇಳಿದ್ನಲ್ಲ, ಈ ಪ್ರೀ ಸ್ಕೂಲ್ ಮಕ್ಕಳು ಅಂದರೆ ಎರಡು ವರ್ಷದಿಂದ ಐದು ವರ್ಷದ ಮಕ್ಕಳು ಅಂತ ಹೇಳಿದ್ನಲ್ಲ, ಅವರಿಗೆ ಒಂದು ಕೆಲವೊಂದು ಸ್ಟೇಟ್ಗಳಲ್ಲಿ, ಕೆಲವೊಂದು ಕೌಂಟಿ, ಕೆಲವೊಂದು ಸ್ಕೂಲ್ ಡಿಸ್ಟ್ರಿಕ್ಟ್ ಅಲ್ಲಿ ಫ್ರೀ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದನ್ನು ನನಗೆ ಅಷ್ಟೊಂದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಹೇಳ್ತಾರೆ ಅಷ್ಟೇ, ಫ್ರೀ ಇರುತ್ತೆ ಕೆಲವೊಂದು ಕಡೆ ಅಂತ ಅಂದ್ಬಿಟ್ಟು, ಓಕೆನಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಎಲಿಮೆಂಟ್ರಿ ಸ್ಕೂಲು. ಎಲಿಮೆಂಟ್ರಿ ಸ್ಕೂಲ್ ಅಂದರೆ ಏನಿಲ್ಲ, ಪ್ರೈಮರಿ ಸ್ಕೂಲ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಮಕ್ಕಳುಗಳು ಕಿಂಡರ್ ಗಾರ್ಡನ್ ಮಕ್ಕಳಿಂದ ಹಿಡಿದು ಐದು ಮತ್ತು ಆರನೇ ತರಗತಿ ಮಕ್ಕಳ ತನಕ ಇಲ್ಲಿ ಓದ್ತಿರ್ತಾರೆ. ಸೊ ಇದು ಏನಪ್ಪ ಅಂತ, ಇಲ್ಲಿ ಹೆಂಗಪ್ಪ ಅಂತ ಅಂದರೆ, ಈಗ ಕಿಂಡರ್ ಗಾರ್ಡನ್ ಮಕ್ಕಳಿಂದ ಹಿಡಿದು, ಕಿಂಡರ್ ಗಾರ್ಡನ್ ಅಂದರೆ ಈಗ pre K pre K two ಆ ಥರ ಇರುತ್ತೆ, L K G U K G ಅಂತ ಹೇಳ್ತೀವಲ್ಲ ನಮ್ಮ ಕಡೆ ಅದು. ಸೊ ಆ ಮಕ್ಕಳುಗಳಿಂದ ಹಿಡಿದು ಎರಡನೇ ಕ್ಲಾಸ್ ಮಕ್ಕಳ ತನಕ ಇಲ್ಲೂ ಅಷ್ಟೇ, ಏನು ಓದೋದು ಬರೆಯೋದೆಲ್ಲ ಏನೂ ಇರಲ್ಲ. ಇಲ್ಲೂ ಆರಾಮಾಗಿ ಹೋಗ್ತಿರ್ತಾರೆ, ಆರಾಮಾಗಿ ಬರ್ತಿರ್ತಾರೆ. ಈಗ ಬೇಸಿಕ್ಕಾಗಿ ಏನಾದರೂ ಹೇಳ್ಕೊಡೋದು ಇರುತ್ತಲ್ಲ, ಈಗ ಒನ್ ಟು ತ್ರೀ ಹೇಳ್ಕೊಡೋದು, ಎ ಬಿ ಸಿ ಡಿ ಹೇಳ್ಕೊಡೋದು, ಶೇಪ್ಸ್ ಅಂತೆ ಅದು ಇದು ಅಂತ ಒಂದಷ್ಟು ಬೇಸಿಕ್ಕಾಗಿ ಹೇಳ್ಕೊಡ್ತಿರ್ತಾರೆ. ಈ ಮಕ್ಳುಗಳಿಗೂ ಹೋಮ್ವರ್ಕು ಆ ರೀತಿ ಎಲ್ಲ ಏನು ಜಾಸ್ತಿ ಇರಲ್ಲ. ಸೊ ಇದಾದಮೇಲೆ ಇಂಟರ್ಮೀಡಿಯೇಟ್. ಇಂಟರ್ಮೀಡಿಯೇಟ್ ಅಂದರೆ ಎರಡನೇ ಕ್ಲಾಸ್ ಮಕ್ಕಳಿಂದ ಅಂದರೆ ಮೂರರಿಂದ ಆರರ ತನಕ, ಮೂರು ನಾಲ್ಕು ಐದು ಆರು ಆರು ರೀತಿ. ಸೊ ಆರನೇ ಕ್ಲಾಸ್ನ ಇಲ್ಲಿ ಒಂದು ಕೆಲವೊಂದು ಸ್ಕೂಲ್ ಡಿಸ್ಟ್ರಿಕ್ಟಲ್ಲಿ ಮಿಡಲ್ ಸ್ಕೂಲ್ಗೆ ಮಿಡಲ್ ಸ್ಕೂಲ್ ಅಂತ ಹೇಳ್ತಾರೆ, ಕೆಲವೊಂದು ಸ್ಕೂಲ್ ಡಿಸ್ಟ್ರಿಕ್ಟಲ್ಲಿ ಎಲಿಮೆಂಟ್ರಿಗೆ ಕನ್ಸಿಡರ್ ಮಾಡ್ತಾರೆ. ಸೊ ಅದರಿಂದ ಐದು ಆರು ಎರಡನ್ನೂ ಸೇರಿಸಿ ಹೇಳ್ತಿದ್ದೀನಿ ನಾನು. ಸೊ ಇಲ್ಲೂ ಅಷ್ಟೇ, ಏನು ಮಕ್ಕಳುಗಳಿಗೆ ಫುಲ್ಲು ಓದೋದು ಬರೆಯೋದು ಜಾಸ್ತಿ ಅಂತ ಏನಿರಲ್ಲ, ಓದಿಸ್ತಿರ್ತಾರೆ. ಒಂದಷ್ಟು ಮ್ಯಾಥ್ಸಲ್ಲಿ ಈ ಥರ ಇರುತ್ತೆ, ಸೈನ್ಸಲ್ಲಿ ಈ ಥರ ಇರುತ್ತೆ ಅಂತ ಎಲ್ಲ ಸಬ್ಜೆಕ್ಟ್ಗಳೂ ಇರುತ್ತೆ. ಎಲ್ಲನೂ ಬೇಸಿಕ್ಕಾಗಿ ಏನೇನು ಇರ್ತವೆ ಆ ಒಂದಷ್ಟನ್ನು ಹೇಳ್ಕೊಡ್ತಿರ್ತಾರೆ ಮಕ್ಕಳಿಗೆ. ಇಲ್ಲೂ ಅಷ್ಟೇ ಹೋಮ್ವರ್ಕು ಅದು ಇದು ಎಲ್ಲ ತುಂಬ ಜಾಸ್ತಿ ಎಲ್ಲ ಏನಿರಲ್ಲ, ಆಯಿತಾ? ಸೊ ಇಲ್ಲಿ ಕಿಂಡರ್ ಗಾರ್ಡನ್ನಿಂದ ಎರಡನೇ ಕ್ಲಾಸ್ ಮಕ್ಕಳ ತನಕ ಒಬ್ಬರೇ ಟೀಚರ್ ಇರ್ತಾರೆ. ಸೊ ಎಲ್ಲ ಸಬ್ಜೆಕ್ಟ್ಗಳನ್ನು ಒಬ್ಬರೇ ಹೇಳ್ಕೊಡ್ತಿರ್ತಾರೆ.
ಇವಾಗ ನಮ್ಮ ಕಡೆ ಆದರೆ ಒಬ್ಬೊಬ್ಬರು ಒಂದೊಂದು ಸಬ್ಜೆಕ್ಟ್ಗಳಿಗೆ ಒಬ್ಬೊಬ್ಬರು ಟೀಚರ್ ಇರ್ತಾರಲ್ವ, ಸೊ ಆ ರೀತಿ ಇರೋದಿಲ್ಲ. ಎಲ್ಲ ಸಬ್ಜೆಕ್ಟ್ಗಳನ್ನೂ ಒಬ್ಬರೇ ಟೀಚರ್ ಇಲ್ಲಿ ಹ್ಯಾಂಡ್ಲ್ ಮಾಡ್ತಿರ್ತಾರೆ. ಮತ್ತು ಕ್ಲಾಸ್ ರೂಮು ಅಷ್ಟೇ, ಇಲ್ಲಿ ಹದಿನೆಂಟು ಮಕ್ಕಳಿಂದ ಹಿಡಿದು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತೈದು ಮಕ್ಕಳಷ್ಟೇ ಇರ್ತಾರೆ ಒಂದು ಕ್ಲಾಸ್ ರೂಮಲ್ಲಿ ಅಂತ ಹೇಳ್ತಾರೆ. ತುಂಬ ಜಾಸ್ತಿ ಕ್ರೌಡೆಡ್ ಆಗೋ ಮಕ್ಕಳಿರಲ್ಲ. ಸೊ ಅದರಿಂದ ಒಬ್ಬರೇ ಟೀಚರೆಲ್ಲ ಇಲ್ಲಿ ಹ್ಯಾಂಡ್ಲ್ ಮಾಡ್ತಿರ್ತಾರೆ. ಸೊ ಈಗ ಇಂಟರ್ಮೀಡಿಯೇಟ್ ಅಂದರೆ ಮೂರರಿಂದ ಐದನೇ ಕ್ಲಾಸ್ ತನಕ ಬಂದರೆ, ಐದು ಅಥವಾ ಆರನೇ ಕ್ಲಾಸ್ ತನಕ ಬಂದರೆ ಇಲ್ಲಿ ಇಬ್ಬರು ಟೀಚರ್ ಇರ್ತಾರೆ. ಇಲ್ಲಿ ಹೆಂಗೆ ಅಂತ ಅಂದರೆ ಇದು ಇಬ್ಬರು ಟೀಚರೇ ಎಲ್ಲ ಕ್ಲಾಸ್ಗಳನ್ನ ಹ್ಯಾಂಡ್ಲ್ ಮಾಡ್ತಿರ್ತಾರೆ. ಸೊ ಮತ್ತು ಮೈ ಸ್ಯಾಮ್ ಮ್ಯಾಥ್ಸು ಸೈನ್ಸು ಆ ಥರ ಎಲ್ಲ ಸಬ್ಜೆಕ್ಟ್ಗಳಿರ್ತಾವಲ್ಲ, ಇಲ್ಲಿ ಈಗ ನಮ್ಮ ಕಡೆ ಎಲ್ಲ ಒಂದೇ ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ಎಲ್ಲ ಟೀಚರ್ಸ್ ಬಂದು ಹೇಳ್ಕೊಟ್ಟು ಹೇಳ್ಕೊಟ್ಟು ಹೋಗ್ತಿರ್ತಾರಲ್ವ. ಸೊ ಇಲ್ಲಿ ಆ ರೀತಿ ಅಲ್ಲ. ಈಗ ಸೈನ್ಸ್ ಅಂತ ಅಂದರೆ ಒಂದು ಕಡೆ ಕರ್ಕೊ ಒಂದು ರೂಮ್ಗೆ ಹೋಗಬೇಕು ಅಂದರೆ ಅಲ್ಲಿ ಎಲ್ಲ ಏನೇನು ಸೈನ್ಸ್ದು ಏನೇನು ಎಕ್ವಿಪ್ಮೆಂಟ್ ಇರುತ್ತೆ, ಲ್ಯಾಬ್ ಎಲ್ಲ ಏನೇನು ಇರ್ತಾವಲ್ಲ, ಸೊ ಅವೆಲ್ಲ ಆ ಕ್ಲಾಸ್ ರೂಮಲ್ಲೇ ಇರ್ತವೆ. ಅಲ್ಲಿಗೆ ಕರ್ಕೊಂಡೋಗ್ಬಿಟ್ಟು ಮಕ್ಕಳುಗಳಿಗೆ ಪಾಠ ಹೇಳಿ ಕರ್ಕೊಂಡ್ಬರ್ತಾರೆ. ಆ ರೀತಿ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ರೂಮ್ಗೆ ಹೋಗ್ಬಿಟ್ಟು ಕಲ್ತ್ಕೊಂಡು ಬರ್ತಾರೆ, ಓಕೆನಾ. ಸೊ ಇದು ಎಲಿಮೆಂಟ್ರಿ. ಮತ್ತು ಎಕ್ಸಾಮ್ ಅಂತ ಅಂದರೆ ಎರಡನೇ ಕ್ಲಾಸ್ ತನಕ ಯಾವುದೇ ಎಕ್ಸಾಮ್ ಎಲ್ಲ ಏನೂ ಇರಲ್ಲ. ಸೊ ಮೂರು ನಾಲ್ಕು ಐದಕ್ಕೆ ಎಕ್ಸಾಮ್ ಇರುತ್ತೆ, ಇಲ್ಲಿ ಸ್ಟೇಟ್ ಎಕ್ಸಾಮ್ಗಳಿದ್ದೇ ಇರುತ್ತೆ. ಅಂದರೆ ಈಗ ಮಕ್ಕಳುಗಳಿಗೆ ಪಾಸು ಫೇಲ್ ಅಂತ ಅಂದ್ಬಿಟ್ಟು ಹೇಳ್ತಾರೆ ಅಂದರೆ ಫೇಲ್ ಅಂತ ಇಲ್ಲೇನು ಹೇಳಲ್ಲ ನನಗೆ ಗೊತ್ತಿರೋ ಹಂಗೆ. ಆ ಮಕ್ಳುಗಳು ಯಾವ ರೀತಿ ಓದ್ತಾರೆ ಏನು ಅದ್ರ ಮೇಲೆ ಈಗ ರಿಪೋರ್ಟ್ ಕಾರ್ಡ್ ಕಳಿಸ್ತಾರೆ ಮನೆಗೆ, ಈ ರೀತಿ ಓದ್ ಈ ಈ ರೀತಿ ಮಾರ್ಕ್ಸ್ ಬಂದಿದೆ, ಇಷ್ಟು ತೆಗ್ದಿದ್ದಾರೆ ಅಂತ ಅಂದ್ಬಿಟ್ಟು ಅಷ್ಟೇ. ಅದ್ರ ಮೇಲೆ ನೆಕ್ಸ್ಟ್ ಗ್ರೇಡ್ಗೆ ಮಕ್ಕಳನ್ನ ಕಳಿಸ್ತಾರೆ ಅಷ್ಟೇ. ಸೊ ಇದು ಬಂದು ಎಲಿಮೆಂಟ್ರಿ, ಓಕೆನಾ. ಸೊ ಚಾರ್ಟರ್ ಸ್ಕೂಲಲ್ಲೂ ಇದೇ ರೀತಿಯೇ ಇರುತ್ತೆ. ಚಾರ್ಟರ್ ಸ್ಕೂಲಲ್ಲಿ ಅಂದರೆ ಸ್ವಲ್ಪ ಓದೋದಕ್ಕೆ ಒಂದು ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುತ್ತೆ. ಅಂದರೆ ಈಗ ಎಲಿಮೆಂಟ್ರಿಯಲ್ಲಿ ಅಷ್ಟೊಂದು ಪ್ರೆಷರ್ ಇರಲ್ಲ. ಚಾರ್ಟರ್ ಸ್ಕೂಲಲ್ಲಾದರೆ ಒಂದು ಸ್ವಲ್ಪ ಹೋಮ್ವರ್ಕ್ ಕೊಡೋದು ಮಕ್ಕಳುಗಳಿಗೆ, ಒಂದು ಸ್ವಲ್ಪ ಓದಿಸೋದು ಸ್ವಲ್ಪ ಜಾಸ್ತಿ, ಇಲ್ಲಿಗಿಂತ ಒಂದು ಟೆನ್ ಪರ್ಸೆಂಟ್ ಜಾಸ್ತಿ ಇರುತ್ತೆ, ಆ ರೀತಿ ಇರುತ್ತೆ, ಓಕೆನಾ. ಇಷ್ಟೇ, ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಜಾಸ್ತಿ ಏನಿರಲ್ಲ, ಈ ಮಕ್ಕಳುಗಳಿಗೆ ಇಷ್ಟೇ ಇರುತ್ತೆ. ಮತ್ತು ಇನ್ನೊಂದು ಸ್ಪೆಷಲ್ ಏನಪ್ಪ ಇಲ್ಲಿ ಅಂತ ಅಂದರೆ, ಈಗ ಮಕ್ಕಳುಗಳು ಈಗ ಐದನೇ ಕ್ಲಾಸಿಂದ ಆರನೇ ಕ್ಲಾಸ್ಗೆ ಹೋಗ್ತಾರೆ ನೋಡಿ, ಆರರಿಂದ ಏಳು ಹಂಗೆ ಹೋಗ್ತಾರಲ್ಲ ಪಾಸಾದಾಗ. ಸೊ ಆ ಮಕ್ಕಳುಗಳದ್ದು ಏನಾದರೂ ಆ ಮಕ್ಕಳುಗಳೇನಾದರೂ ಸ್ವಲ್ಪ ಇಂಟೆಲಿಜೆಂಟ್ ಇದ್ದು ಚೆನ್ನಾಗಿ ಓದ್ತಿದ್ರೆ, ಇವಾಗ ನಮ್ಮ ಈಗ ನಾವು ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಐದನೇ ಕ್ಲಾಸ್ ಹೋಗ್ತಿರ್ತಾನೆ ನನ್ನ ಮಗ, ಚೆನ್ನಾಗಿ ಓದ್ತಿರ್ತಾನೆ, ಫುಲ್ ಎಲ್ಲ ಸಬ್ಜೆಕ್ಟು ಚೆನ್ನಾಗಿ ತಿಳ್ಕೊಂಡಿರ್ತಾನೆ. ಇವಾಗ ಈಗ ಐದನೇ ಕ್ಲಾಸಲ್ಲೇ ಏಳನೇ ಕ್ಲಾಸು ಆರನೇ ಕ್ಲಾಸ್ ಸಬ್ಜೆಕ್ಟೆಲ್ಲ ಚೆನ್ನಾಗಿ ತಿಳ್ಕೊಂಡಿರ್ತಾನೆ ಅಂತ ಅಂದರೆ, ಓದೋದು ಅಷ್ಟು ಕೆಪಾಸಿಟಿ ಇರುತ್ತೆ ಅವನಿಗೆ ಅಂತ ಅಂದರೆ, ಅವನಿಗೆ ನೆಕ್ಸ್ಟ್ ಈಗ ಆರನೇ ಕ್ಲಾಸ್ಗೆ ಹೋದಾಗ ಅವನಿಗೆ ಅವನದು ಕೆಪಾಸಿಟಿ, ಅವನದು ಏನು ಮೆಂಟಲಿ ಯಾವ ರೀತಿ ಪ್ರಿಪೇರ್ ಆಗಿರ್ತಾನೆ ಏನು ಅಂತ ಅಂದ್ಬಿಟ್ಟು ಅದೆಲ್ಲ ಟೀಚರ್ಸ್ ಗೊತ್ತಿರುತ್ತಲ್ಲ, ಅದೆಲ್ಲ ಒಂದಷ್ಟು ಟೆಸ್ಟು ಅದೆಲ್ಲ ಏನೋ ಇರುತ್ತಂತೆ. ಅದೆಲ್ಲ ಮಾಡಿಬಿಟ್ಟು ಅವನಿಗೆ ಸಬ್ಜೆಕ್ಟ್ಗಳನ್ನ ಯಾವ ರೀತಿ ಕೊಡಬೇಕು ಅಂತಲೂ ಡಿಸೈಡ್ ಮಾಡ್ತಾರಂತೆ. ಈಗ ಈಗ ಅವನು ಆರನೇ ಕ್ಲಾಸ್ ಇದ್ರೂ ಎಂಟನೇ ಕ್ಲಾಸ್ ಸಬ್ಜೆಕ್ಟ್ ಕೊಡೋದು ಓದೋದಕ್ಕೆ ಆ ರೀತಿ ಎಲ್ಲ ಇರುತ್ತಂತೆ. ಸೊ ಅದೂ ಒಂದಷ್ಟು ಜನ ನನಗೆ ಫ್ರೆಂಡ್ಸೇ ಹೇಳಿದ್ರು. ಸೊ ಅದರಿಂದ ನಾನು ನಿಮ್ಗೆ ಹೇಳ್ತಿದ್ದೀನಿ.
ಸೊ ಇದಾದಮೇಲೆ middle school. So middle school ಅಂತ ಅಂದರೆ ನಮಗೆ ಇಲ್ಲಿ ಮಕ್ಕಳುಗಳು ಐದನೇ ಕ್ಲಾಸ್ ಮಕ್ಕಳಿಂದ ಹಿಡಿದು ಎಂಟನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಮಕ್ಕಳ ತನಕ ಮಿಡಲ್ ಸ್ಕೂಲಲ್ಲಿ ಓದ್ತಿರ್ತಾರೆ. ಸೊ ಅದರಲ್ಲೂ ಎರಡು ಭಾಗ ಇರುತ್ತೆ. ಹೆಂಗೆ ಅಂತ ಅಂದರೆ ಫಸ್ಟು ಐದು ಆರನ್ನು ಮಿಡಲ್ ಸ್ಕೂಲ್ ಅಂತಾರೆ, ಏಳು ಮತ್ತು ಎಂಟನ್ನು ಜೂನಿಯರ್ ಹೈಸ್ಕೂಲ್ ಅಂತ ಅಂದ್ಬಿಟ್ಟು ಕರೀತಾರೆ, ಓಕೆನಾ. ಸೊ ಇಲ್ಲಿ ಏನಿಲ್ಲ, ಜಸ್ಟ್ ನಮ್ಮ ರೀತಿಯೇ ಎಲ್ಲ ಸಬ್ಜೆಕ್ಟ್ಗಳು ಇರುತ್ತೆ. ಎಲ್ಲ ಸಬ್ಜೆಕ್ಟ್ಗಳಿಗೂ ಸಪ್ರೇಟ್ ಸಪ್ರೇಟ್ ಟೀಚರ್ಸ್ ಇರ್ತಾರೆ ಮತ್ತು ಎಕ್ಸಾಮ್ಸ್ ಎಲ್ಲ ಇರುತ್ತೆ. ಸೊ ಇಲ್ಲಿ ರೆಗ್ಯುಲರಾಗಿ ಎಲ್ಲ ಯಾವ ರೀತಿ ನಡೆಯುತ್ತೆ ಸ್ಕೂಲ್ಗಳು ಅದೇ ರೀತಿಯೇ ಇರುತ್ತೆ. ಚಾರ್ಟರ್ ಸ್ಕೂಲಲ್ಲೂ ಅಷ್ಟೇ ಇದೇ ರೀತಿಯೇ ಇರುತ್ತೆ. ಚಾರ್ಟರ್ ಸ್ಕೂಲ್ಗೂ ಪಬ್ಲಿಕ್ ಸ್ಕೂಲ್ಗೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಚಾರ್ಟರ್ ಸ್ಕೂಲಲ್ಲಿ ಪ್ರೆಷರ್ ಜಾಸ್ತಿ ಇರುತ್ತೆ, ಮಕ್ಕಳಿಗೆ ಓದೋದು ಸ್ವಲ್ಪ ಹೋಮ್ವರ್ಕ್ ಅದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಕಂಪೇರ್ ಟು ಪಬ್ಲಿಕ್ ಸ್ಕೂಲ್, ಓಕೆನಾ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಹೈಸ್ಕೂಲು. ಸೊ ಇಲ್ಲಿ ಮಕ್ಕಳುಗಳು ಮಾಮೂಲಿ ಗೊತ್ತಿರೋಂಗೆ ಎಲ್ಲ ಸಬ್ಜೆಕ್ಟ್ಗಳ ಬಗ್ಗೆ ಸ್ಟಡಿ ಮಾಡಿರ್ತಾರೆ, ಎಲ್ಲ ಸಬ್ಜೆಕ್ಟ್ಗಳಿಗೂ ಸಪ್ರೇಟಾಗಿ ಟೀಚರ್ಸ್ ಇರ್ತಾರೆ, ಎಲ್ಲನೂ ಆ್ಯಸ್ ಯೂಶ್ವಲ್ ಆಗಿ ನಡೀತಾ ಇರುತ್ತೆ. ಮತ್ತು ಮಕ್ಕಳುಗಳಿಲ್ಲಿ ಒಂಬತ್ತನೇ ಕ್ಲಾಸಿಂದನೇ ನೀಟ್ ಎಕ್ಸಾಮ್ ಅಂದರೆ ನಮ್ಮ ಕಡೆ ಎಲ್ಲ C E T NEET exam ಆ ಥರ ಎಲ್ಲ ಬರೀತಿರ್ತಾರಲ್ಲ ಹೈಯರ್ ಕೋರ್ಸ್ಗೆ ಹೋಗೋದಕ್ಕೆ, ಅದೇ ರೀತಿ ಇಲ್ಲೂ ಒಂಬತ್ತನೇ ಕ್ಲಾಸಿಂದನೇ ಪ್ರಿಪೇರ್ ಆಗ್ತಿರ್ತಾರೆ. ಸೊ ಇವಾಗ ನಮ್ಮ ಕಡೆ ಹೈಸ್ಕೂಲ್ ಅಂತ ಅಂದರೆ ಒಂಬತ್ತು ಹತ್ತು ಅಷ್ಟೇ ಅಲ್ವಾ. ಸೊ ಇಲ್ಲಿ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಟ್ವೆಲ್ತ್ ಗ್ರೇಡ್ ತನಕನೂ ಇಲ್ಲಿ ಸ್ಕೂಲ್ ಅಂತಲೇ ಕನ್ಸಿಡರ್ ಮಾಡ್ತಾರೆ. ಸೊ ಈಗ ನಮ್ಮ ಕಡೆ ಅಂದರೆ first P U C second P U ಸಿಗೆ ಹೋಗೋದಕ್ಕೆ ಕಾಲೇಜ್ ಅಂತ ಹೇಳ್ತೀವಲ್ಲ, ಇಲ್ಲಿ ಆ ರೀತಿ ಹೇಳಲ್ಲ. ಸೊ ಇದೇ ರೀತಿ ನಡೀತಾ ಇರುತ್ತೆ. ಸೊ ಒಂಬತ್ತನೇ ಕ್ಲಾಸಿಂದನೇ ಇವರು ಹೈಯರ್ ಎಜುಕೇಷನ್ಗೆ ಹೋಗೋದಕ್ಕೆ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಆಗ್ತಿರ್ತಾರೆ. ಮತ್ತು ಅವಾಗವಾಗ ಎಕ್ಸಾಮ್ಗಳು ಬರ್ತಿರುತ್ತೆ, ಅದಕ್ಕೆಲ್ಲ ಎಕ್ಸಾಮ್ ಕೊಡ್ತಿರ್ತಾರೆ. ಸ್ಕೋರೆಲ್ಲ ಯಾವ ರೀತಿ ಬರುತ್ತೆ ಅದ್ರ ಮೇಲೆ ನೆಕ್ಸ್ಟು ಹೈಯರ್ ಎಜುಕೇಷನ್ಗೆ ಹೋಗ್ತಾರೆ. ಹೈಯರ್ ಎಜುಕೇಷನಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಅದ್ರ ಬಗ್ಗೆ ಒಂದಷ್ಟು ನಾನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ತಿಳ್ಕೊಂಡು ನೆಕ್ಸ್ಟು ವ್ಲಾಗಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ. ಸೊ ಮತ್ತೆ ಫ್ರೆಂಡ್ಸ್ ಇನ್ನೊಂದು ವಿಷಯನ ಹೇಳೋದು ಮರ್ತಿದ್ದೆ ನಾನು ನಿಮಗೆ. ಇಲ್ಲಿ ಹೋಮ್ ಸ್ಕೂಲ್ ಅಂತಲೂ ಮಾಡ್ತಾರೆ. ಏನಪ್ಪ ಅಂತ ಅಂದರೆ ಈಗ ಮಕ್ಳುಗಳು ಒಂದು ನಾಲ್ಕು ಜನ ಐದು ಜನ ಮಕ್ಳಿರ್ತಾರಲ್ಲ ಒಂದೇ ಮನೆಯಲ್ಲಿ. ಸೊ ಇವಾಗ ಅವ್ರು ಸ್ಕೂಲೆಲ್ಲ ಹೋಗೋದಕ್ಕೆ ಆಗೋದಿಲ್ಲ, ಆ ರೀತಿ ಎಲ್ಲ ಏನಾದರೂ ಇದ್ದರೆ ಮನೆಯಲ್ಲೇ ಒಂದು ರೂಮ್ನ ಕ್ಲೀನಾಗಿ ಸೆಟಪ್ ಮಾಡಿ ಸ್ಕೂಲ್ ಥರನೇ ಮಾಡಿಕೊಟ್ರೆ ಟೀಚರ್ಗಳು ಬಂದು ಮನೆಯಲ್ಲೇ ಮಕ್ಳುಗಳಿಗೆ ಪಾಠ ಹೇಳಿ ಕೊಟ್ಟು ಹೋಗ್ತಾರೆ. ಸೊ ಅದಕ್ಕೆ ಹೋಮ್ ಸ್ಕೂಲ್ ಅಂತ ಅಂದ್ಬಿಟ್ಟು ಕರೀತಾರೆ ಇಲ್ಲಿ. ಸೊ ಆ ಫೆಸಿಲಿಟಿನೂ ಸಹ ಇಲ್ಲಿ ಇರುತ್ತೆ. ಸೊ ಇವಾಗ ಟ್ರಾನ್ಸ್ಪೋರ್ಟೇಷನ್ ಬರೋಣ. ಟ್ರಾನ್ಸ್ಪೋರ್ಟೇಷನ್ ಅಂತ ಅಂದರೆ ಈಗ ಪಬ್ಲಿಕ್ ಸ್ಕೂಲ್ಗಳಿಗೆ ಎಲ್ಲ ಕಡೆಯೂ ಬಸ್ಗಳಿರುತ್ತೆ. ಎಷ್ಟೇ ದೂರದಲ್ಲಿದ್ರೂ, ಅಂದರೆ ಆ ಸ್ಕೂಲ್ ಡಿಸ್ಟ್ರಿಕ್ಟಲ್ಲಿ ಈಗ ಒಂದು ಪಾಪು ಇದೆ, ಎಷ್ಟೋ ದೂರ ಇದೆ, ಒಂದೇ ಒಂದು ಪಾಪು ಅಲ್ವಾ ಇಲ್ಲಿ ಕರ್ಕೊಬಂದ್ಬಿಡಿ ಆ ರೀತಿಯೆಲ್ಲ ಏನೂ ಇರಲ್ಲ. ಒಂದು ಪಾಪು ಇದ್ರೂ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ. ಬಸ್ ಇರುತ್ತೆ, ಬಸ್ ಫೆಸಿಲಿಟಿ ಇರುತ್ತೆ. ಸೊ ಮತ್ತು ಇವಾಗ ನಮ್ಮದು ಕಮ್ಯುನಿಟಿ ಒಳಗಡೆನೆ ಒಂದು ಸ್ಟಾಪ್ ಇರುತ್ತೆ, ಅಲ್ಲಿಗೆ ಕರ್ಕೊಂಡೋಗಿ ಮಕ್ಳುಗಳನ್ನ ಎಲ್ಲ ಹತ್ಸೋದು ಇಳಿಸ್ಕೊಳ್ಳೋದು ಆ ರೀತಿ ಇರುತ್ತೆ. ಕರ್ಕೊಂಬರ್ಬೇಕು ಹೋಗ್ಬೇಕು ಆ ರೀತಿ ಇರುತ್ತೆ.
ಮತ್ತು ಇಲ್ಲಿ ಸ್ಕೂಲ್ ಝೋನ್ ಅಂತ ಇರ್ತಾವಲ್ಲ, ಅಲ್ಲಿ ಸ್ಪೀಡ್ ಲಿಮಿಟ್ ಬಂದ್ಬಿಟ್ಟು ಹದಿನೈದು ಮೈಲು, ಹತ್ತು ಮೈಲು, ಇಪ್ಪತ್ತು ಮೈಲು, ಇಪ್ಪತ್ತೈದು ಮೈಲು ಆ ರೀತಿಯೇ ಇರುತ್ತೆ. ಸ್ಕೂಲ್ ಝೋನ್ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಝೋನ್ ಅಂತ ಇರುತ್ತೆ, ಅಲ್ಲಿ ಸ್ಪೀಡ್ ಲಿಮಿಟ್ ತುಂಬ ಕಮ್ಮಿ ಇರುತ್ತೆ ಇಲ್ಲಿ. ಮತ್ತು ಸ್ಕೂಲ್ ಮಕ್ಕಳುಗಳನ್ನ ಪಿಕಪ್ಪು ಡ್ರಾಪ್ ಮಾಡೋ ಟೈಮಲ್ಲಿ, ಸೊ ಇವಾಗ ಮಕ್ಳುಗಳನ್ನ ಹತ್ಸ್ಕೊಳೋದು ಬೆಳಗ್ಗೆ ಟೈಮು ಸಂಜೆ ಟೈಮ್ ಇಳಿಸೋದು ಆ ರೀತಿ ಇರುತ್ತಲ್ಲ, ಇವಾಗ ಅಲ್ಲಿ ಸ್ಕೂಲಲ್ಲಿ ಸ್ಕೂಲ್ ಬಸ್ಸಲ್ಲಿ ಲೈ ಸಿಗ್ನಲ್ ಇರುತ್ತೆ, ಸ್ಟಾಪ್ ಸಿಗ್ನಲ್ ಇರುತ್ತೆ. ಸೊ ಅದನ್ನು ಆನ್ ಮಾಡ್ತು ಸ್ಕೂಲ್ ಬಸ್ಸಲ್ಲಿ ಆನ್ ಆಯಿತು ಅಷ್ಟು ಸ್ಟಾಪ್ ಸಿಗ್ನಲ್ ಅಂತ ಅಂದರೆ ನಾಲ್ಕು ಕಡೆಯಿಂದನೂ ವೆಹಿಕಲ್ಸು ಸ್ಕೂಲ್ ಬಸ್ನ ಪಾಸ್ ಮಾಡ್ಕೊಂಡು ಮುಂದೆ ಹೋಗಂಗಿಲ್ಲ, ಸ್ಟಾಪ್ ಮಾಡೇ ಇರಬೇಕು. ನಾಲ್ಕು ಕಡೆನೂ ಸ್ಟಾಪ್ ಮಾಡಿರಬೇಕು. ಮಕ್ಕಳು ಇಳಿದು ಅಲ್ಲಿ ರೋಡ್ ಕ್ರಾಸ್ ಮಾಡೋದಿದ್ರೆ ರೋಡ್ ಕ್ರಾಸ್ ಮಾಡಿ, ಆ ಪೇರೆಂಟ್ಸ್ ಇದ್ದರೆ ಪೇರೆಂಟ್ಸ್ ಹತ್ರ ಸೇರ್ಕೊಳ್ಳೋದು, ಇಲ್ಲ ರೋಡ್ ಕ್ರಾಸ್ ಮಾಡಿಕೊಂಡು ಪಾತಲ್ಲಿ ಹೋಗೋ ರೀತಿ, ಆ ರೀತಿ ಸ್ಕೂಲ್ ಬಸ್ ಸ್ಟಾಪ್ ಸೈನ್ ಏನಿದೆ ಅದು ಸ್ಟಾ ಆಫ್ ಆಗೋ ತನಕನೂ ನಾಲ್ಕು ಕಡೆನೂ ವೆಹಿಕಲ್ಸ್ ಸ್ಟಾಪ್ ಮಾಡಿರಬೇಕು. ಅದು ಯಾವಾಗ ಮುಂದಕ್ಕೆ ಹೋಗೋಕ್ಕೆ ಸಿಗ್ನಲ್ ಕೊಡುತ್ತೆ ಆವಾಗ ಮಾತ್ರ ವೆಹಿಕಲ್ಸ್ ಹೋಗಬೇಕು. ಸೊ ಅಲ್ಲಿ ತನಕ ನಾಲ್ಕು ಕಡೆನೂ ಸ್ಟಾಪ್ ಮಾಡಿರ್ತಾರೆ. ಸೊ ಇದೊಂದು ಫೆಸಿಲಿಟಿನೂ ತುಂಬ ಚೆನ್ನಾಗಿದೆ ಇಲ್ಲಿ ಹೇಳಬೇಕು ಅಂತ ಅಂದರೆ. ಚಾರ್ಟರ್ ಸ್ಕೂಲ್ ಅಂತ ಅಂದರೆ ಒಂದು ನೈಂಟಿ ಫೈವ್ ಪರ್ಸೆಂಟು ಆಲ್ಮೋಸ್ಟ್ ಎಲ್ಲ ನಾವೇ ಪೇರೆಂಟ್ಸೇ ಪಿಕಪ್ಪು ಡ್ರಾಪ್ ಎಲ್ಲ ನಮ್ಮದೇ ಇರುತ್ತೆ. ಕೆಲವೊಂದಷ್ಟು ಕಡೆ ಬಸ್ಗಳು ಇರುತ್ತೆ. ಆ್ಯಕ್ಚುಲಿ ನಮ್ಮ ನನ್ನ ಮಗ ಹೋಗ್ತಿರೋ ಚಾರ್ಟರ್ ಸ್ಕೂಲ್ಗೆ ಬಸ್ ಫೆಸಿಲಿಟಿ ಇದೆ. ಅಂದರೆ ಅದು ಹೆಂಗೆ ಅಂತ ಅಂದರೆ, ಈಗ ಮಕ್ಕಳುಗಳನ್ನ ಒಂದಷ್ಟು, ಈಗ ನಮ್ಮ ಮನೆ ನಮ್ಮ ಮನೆಯಿಂದ ಎಂಟು ಮೈಲ್ ಇದೆ ನಮ್ಮ ಮಗನ ಮಗ ಹೋಗೋದು ಸ್ಕೂಲು. ಇವಾಗ ಒಂದು ನಾಲ್ಕು ಮೈಲ್ ಕರ್ಕೊಂಡೋಗಿ ಅವ್ನ ಅಲ್ಬಿಟ್ಟು ಅಲ್ಲಿಂದ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಅದರಿಂದ ನಾವೇನು ಮಾಡ್ತೀವಿ ಅಂದರೆ ಡೈರೆಕ್ಟು ಸ್ಕೂಲ್ಗೆ ಕರ್ಕೊಂಡು ಹೋಗ್ಬಿಡ್ತೀವಿ. ಸೊ ಆ ರೀತಿ ಒಂದು ಕೆಲವೊಂದು ಕಡೆ ಬಸ್ ಫೆಸಿಲಿಟಿನೂ ಇರುತ್ತೆ ಚಾರ್ಟರ್ ಸ್ಕೂಲ್ಗಳಿಗೆ, ಆ ರೀತಿ ಇರುತ್ತೆ. ಮತ್ತು ಫ್ರೆಂಡ್ಸ್ ಏನು ಗೊತ್ತಾ, ಇಲ್ಲಿ ಇವಾಗ ನಾವೇನಾದರೂ ಇಂಡಿಯಾಗೆ ಏನಾದರೂ ಟ್ರಾವೆಲ್ ಮಾಡ್ತೀವಿ, ಈಗ ಬೇರೆ ಕಡೆ ಎಲ್ಲಾದರೂ ಹೋಗ್ತೀವಿ, ಆ ಥರ ಏನಾದರೂ ಇದ್ದಾಗ ಒಂದು ಟೂ ವೀಕ್ಸ್ ತ್ರೀ ವೀಕ್ಸ್ ಆ ಥರ ಏನಾದರೂ ರಜಾ ಹಾಕಿ ಹೋದರೆ ನಾವು ಇಲ್ಲಿ ನನಗೆ ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸು ಕರೆಕ್ಟಾಗಿ ಗೊತ್ತಿಲ್ಲ, ಒಂದು ಟ್ವೆಂಟಿ ಡೇಸ್ ಮೇಲೆ ಏನಾದರೂ ರಜಾ ಹಾಕ್ಕೊಂಡು ಏನಾದರೂ ಹೋದರೆ ಸ್ಕೂಲಿಗೆ ಬಂದಿಲ್ಲ ಅಂತ ಅಂದರೆ ಇಲ್ಲಿ ಸ್ಕೂಲಿಂದ ತೆಗೆದ್ಬಿಡ್ತಾರೆ. ಅಂದರೆ ಮತ್ತೆ ನಾವು ಇಂಡಿಯಾಯಿಂದ ಬಂದಾಗ ಅವರಿಗೆ ಏನಕ್ಕೆ ಏನಕ್ಕೆ ಸ್ಕೂಲ್ ರಜಾ ಹಾಕ್ಕೊಂಡು ಹೋಗಿದ್ವಿ, ಏನು ರೀಸನ್ನು, ಏನಾಯಿತು ಅಲ್ಲಿ ಅಂತ ಅಂದ್ಬಿಟ್ಟೆಲ್ಲ ಇಲ್ಲಿ ಲೆಟ್ರು ಬರೆದು ಕೊಟ್ಟು ಮತ್ತೆ ಪರ್ಮಿಷನ್ ತೊಗೊಂಡು ಬಂದು ಸೇರಿಸ್ಬೇಕು, ಆ ರೀತಿ ಇರುತ್ತೆ. ಸೊ ತ್ರೀ ವೀಕ್ಸ್ ಮೇಲೆ ಏನಾದರೂ ರಜಾ ಹಾಕಿದ್ರೆ ಇಲ್ಲಿ ಸ್ಕೂಲಿಂದನೇ ತೆಗೆದುಬಿಡ್ತಾರೆ. ಸೊ ಆ ರೀತಿನೂ ಇಲ್ಲಿರುತ್ತೆ. ಮತ್ತು ಇಲ್ಲಿ ಸ್ಕೂಲ್ಗಳು ಯಾವ ರೀತಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಕನ್ಸಿಡರ್ ಮಾಡ್ತಾರೆ ಅಂದರೆ ಒಂದು ನಂಬರ್ ಇರುತ್ತೆ ಇಲ್ಲಿ ಒಂದರಿಂದ ಹತ್ತು ತನಕ. ಸೊ ಇವಾಗ ಎಂಟು ಒಂಬತ್ತು ಹತ್ತು ಅಂತ ಇರುತ್ತಲ್ಲ, ಆ ರೇಂಜಲ್ಲಿರೋ ಸ್ಕೂಲ್ಗಳೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಅಲ್ಲೆಲ್ಲ ಸ್ವಲ್ಪ ಎಜುಕೇಷನ್ ಚೆನ್ನಾಗಿರುತ್ತೆ, ಮಕ್ಳುಗಳಿಗೆ ಸ್ವಲ್ಪ ಪ್ರೆಷರು ಜಾಸ್ತಿ ಇರುತ್ತೆ, ಸ್ವಲ್ಪ ಮಕ್ಳುಗಳನ್ನು ಜಾಸ್ತಿ ಇಂಟೆಲಿಜೆಂಟೇ ಇರ್ತಾರೆ ಹೇಳಬೇಕು ಅಂತ ಅಂದರೆ.
ಆ ಥರ ಸ್ವಲ್ಪ ಪಬ್ಲಿಕ್ ಸ್ಕೂಲು ಅದೇ ಥರ ಇರುತ್ತೆ, ಸ್ಟೆಮ್ ಸ್ಕೂಲ್ ಅಂದರೆ ಚಾರ್ಟರ್ ಸ್ಕೂಲು ಅದೇ ಥರನೇ ಇರುತ್ತೆ. ನನಗೆ ಗೊತ್ತಿರೋ ಹಂಗೆ ಆಲ್ಮೋಸ್ಟ್ ನಮ್ಮ ಮಕ್ಕಳುಗಳು ಹೋಗ್ತಿರ್ತಾರಲ್ಲ, ಅಲ್ಲಿ ನಮ್ಮ ಮಕ್ಳುಗಳೇ ಹೇಳ್ತೀನಿ ನಾನು, ಇಂಡಿಯಾ ಅಂತಲೇ ಕನ್ಸಿಡರ್ ಮಾಡ್ತೀನಿ. ನಮ್ಮ ಮಕ್ಳುಗಳು ಹೋಗ್ತಿರುವಂಥ ಸ್ಕೂಲ್ಗಳು ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಒಳ್ಳೆ ನಂಬರೇ ಇರುತ್ತೆ, ಎಂಟು ಒಂಬತ್ತು ಹತ್ತು ಅಷ್ಟರಲ್ಲೇ ಇರುತ್ತೆ. ಯಾಕೆಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾವು ಅಂದರೆ ಫಸ್ಟೇ ನಮ್ಮ ಮಕ್ಳುಗಳಂದರೆ ಚೆನ್ನಾಗಿ ಓದಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಲಾಯರ್ ಆಗಬೇಕು, ಇದೇ ಇರುತ್ತಲ್ವ. ಪೇರೆಂಟ್ಸ್ ಅಂದರೆ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬಿಟ್ಟು ಒಂದು ಒಳ್ಳೆ ಪೊಸಿಷನಲ್ಲಿ ಇರಬೇಕು ಅನ್ನೋದೇ ಇರುತ್ತಲ್ವ. ಸೊ ಅದರಿಂದ ಇಲ್ಲಿ ನಮ್ಮ ಮಕ್ಳುಗಳಿಗೆ ಹೋಗುವಂಥ ಸ್ಕೂಲ್ ರೇ ರೇ ಏನು ರೇಟಿಂಗ್ ಬಂದ್ಬಿಟ್ಟು ಎಂಟು ಒಂಬತ್ತು ಹತ್ತು ಆ ರೇಂಜಲ್ಲೇ ಇರುತ್ತೆ. ಇಲ್ಲೆಲ್ಲ ಮಕ್ಕಳುಗಳಿಗೆ ಅಷ್ಟೊಂದು ಪ್ರೆಷರ್ ಹಾಕಿ ಓದಿಸಲ್ಲ, ಅಂದರೆ ನೀನು ಇದೇ ಓದಬೇಕು, ನೀನು ಇದೇ ಮಾಡಬೇಕು ಅನ್ನೋ ಥರ ಅಷ್ಟಿರಲ್ಲ. ಸೊ ಈಗ ನಮ್ಮ ಮಕ್ಳುಗಳಿಗಂದ್ರೆ ಒಂದಷ್ಟು ಅದು ಇದು ಹಿಂಗೆ ಆಗಬೇಕು, ಅಂಬೆ ಹಂಗೆ ಆಗಬೇಕು ಅನ್ನೋ ಥರ ಪೇರೆಂಟ್ಸ್ಗೆ ಆಸೆ ಇರುತ್ತಲ್ಲ. ಸೊ ಅದರಿಂದ ಹೇಳ್ತಿದ್ದೀನಿ ನಾನು, ನಮ್ಮ ಮಕ್ಕಳು ಹೋಗುವಂಥ ಸ್ಕೂಲ್ ರೇಟಿಂಗ್ ಬಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಅದೇ ರೀತಿ ಆ ಸ್ಕೂಲ್ಗಳಿರುತ್ತಲ್ಲ, ಆ ಸ್ಕೂಲ್ ರೇಟಿಂಗ್ ಜಾಸ್ತಿ ಇರುತ್ತಲ್ಲ, ಎಂಟು ಒಂಬತ್ತು ಹತ್ತು ಆ ರೇಂಜಲ್ಲಿರುತ್ತಲ್ಲ ಸ್ಕೂಲ್ಗಳು, ಅಲ್ಲಿ ಅಪಾರ್ಟ್ಮೆಂಟ್ಗಳು, ಮನೆಗಳು ಅದರದ್ದು ರೆಂಟ್ ಆಗಲಿ ಕಾಸ್ಟ್ ಆಗಲಿ ಅದೆಲ್ಲ ತುಂಬ ಜಾಸ್ತಿನೇ ಇರುತ್ತೆ. ಸೊ ಮತ್ತು ಫ್ರೆಂಡ್ಸ್, ಇಲ್ಲಿ ಸ್ಕೂಲ್ಗಳಲ್ಲಿ ಯೂನಿಫಾರ್ಮ್ ಎಲ್ಲ ಇರೋದಿಲ್ಲ, ಅಂದರೆ ಪಬ್ಲಿಕ್ ಸ್ಕೂಲ್ಗಳೆಲ್ಲ ಇರುತ್ತಲ್ಲ, ಸೊ ಆ ಸ್ಕೂಲ್ಗಳಿಗೆ ಯಾವುದೇ ಯೂನಿಫಾರ್ಮ್ ಎಲ್ಲ ಏನೂ ಇರಲ್ಲ. ಮಕ್ಳುಗಳಿಗೆ ಯಾವ ರೀತಿ ಬಟ್ಟೆಗಳು ಬೇಕೋ ಆ ರೀತಿ ಬಟ್ಟೆಗಳೆಲ್ಲ ಹಾಕ್ಕೊಂಡು ಹೋಗ್ಬೋದು. ಇದನ್ನು ಹಾಕೊಬನ್ನಿ, ಆ ಆ ರೀತಿ ಈ ರೀತಿ ಅಂತ ಯಾವುದೇ ರೀತಿ ಯೂನಿಫಾರ್ಮ್ ಅಂತ ಇರೋದೇ ಇಲ್ಲ. ಚಾರ್ಟರ್ ಸ್ಕೂಲ್ಗಳಿಗಾದರೆ ಇಲ್ಲಿ ಯೂನಿಫಾರ್ಮ್ಗಳಿರುತ್ತೆ. ಸೊ ಒಂದೊಂದು ಸ್ಕೂಲ್ಗಳಿಗೆ ಒಂದೊಂದು ಥರದ್ದು ಯೂನಿಫಾರ್ಮ್ ಎಲ್ಲ ಇರುತ್ತೆ. ಸೊ ಚಾರ್ಟರ್ ಸ್ಕೂಲ್ಗಳಿಗೆ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಬೇಕು. ಸ್ಕೂಲ್ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ ಏಳು ಮುಕ್ಕಾಲು, ಎಂಟು ಗಂಟೆ, ಎಂಟು ಕಾಲು, ಎಂಟೂವರೆ ಆ ರೀತಿಯೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಯು ಎಸ್ ಅಲ್ಲಿ ಸ್ಕೂಲ್ ಟೈಮಿಂಗ್ಸ್ ಬಂದು ಇದೇ ಇರುತ್ತೆ. ಬೆಳಗ್ಗೆ ಏಳು ಮುಕ್ಕಾಲಿಂದ ಹಿಡಿದು ಎಂಟೂವರೆ ಒಳಗಡೆನೆ ಶುರುವಾಗೋ ಥರ ಇರುತ್ತೆ. ಮತ್ತು ಮಧ್ಯಾಹ್ನ ಸ್ಕೂಲ್ ಬಿಡೋ ಟೈಮ್ ಬಂದ್ಬಿಟ್ಟು ಎರಡೂವರೆ, ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆ ಆ ರೀತಿ ತನಕನೂ ಇರುತ್ತೆ. ಸೊ ಅದು ಒಂದಷ್ಟು ಗ್ರೇಡ್ಗಳ ಮೇಲೆಲ್ಲ ಟೈಮಿಂಗ್ಸ್ ಚೇಂಜ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇದು ಸ್ಕೂಲ್ ಟೈಮಿಂಗ್ಸು. ಅದು ಬಿಟ್ಟರೆ ನೆಕ್ಸ್ಟು ಬಂದು ಇಲ್ಲಿ ಹಾಲಿಡೇ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಅಂದರೆ ರಜೆ ಎಲ್ಲ ಇಲ್ಲಿ ಬೇಸಿಗೆ ರಜೆ ಬಂದ್ಬಿಟ್ಟು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಬೇಸಿಗೆ ರಜೆ ಇರುತ್ತೆ. ಆಗಸ್ಟ್ ತಿಂಗಳಲ್ಲಿ ಸ್ಕೂಲ್ ಶುರು ಆಯ್ತವೆ. ಅಂದರೆ ಆಗಸ್ಟ್ ತಿಂಗಳಲ್ಲಿ ಒಂದೊಂದು ಕಡೆ ಆಗಸ್ಟ್ ಫಸ್ಟ್ ವೀಕ್ಗೆ ಶುರು ಆಯ್ತವೆ, ಒಂದೊಂದು ಕಡೆ ಎರಡನೇ ವಾರಕ್ಕೆ ಶುರು ಆಯ್ತವೆ, ಮೂರನೇ ವಾರಕ್ಕೆ ಶುರು ಆಗ್ತವೆ ಸ್ಕೂಲು. ಸೊ ಆ ರೀತಿ ಆಗಸ್ಟ್ ತಿಂಗಳಲ್ಲಿ ಶುರು ಆಗ್ತವೆ. ಇವಾಗ ನಮ್ಮ ನನ್ನ ಮಗನಿಗೆ ಬಂದ್ಬಿಟ್ಟು ಆಗಸ್ಟ್ ಹನ್ನೆರಡನೇ ತಾರೀಕಿಂದ ಸ್ಕೂಲ್ ಶುರು ಆಯ್ತದೆ. ಸೊ ಆ ರೀತಿ ರಜೆಗಳಿರ್ತವೆ, ಓಕೆನಾ? ಸೊ ಇದೆಲ್ಲ ಆಯಿತು. ಮತ್ತು ಇವಾಗ ಫೀಸ್ ಬರೋಣ, ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು. ಇಲ್ಲಿ ಫೀಸು ಅಮೇರಿಕಾದಲ್ಲಿ ಪಬ್ಲಿಕ್ ಸ್ಕೂಲ್ ಬಂದ್ಬಿಟ್ಟು ಒಂದರಿಂದ ಹನ್ನೆರಡನೇ ಕ್ಲಾಸ್ ತನಕ, ಅಂದರೆ ಟ್ವೆಲ್ತ್ ಗ್ರೇಡ್ ತನಕನೂ ಕಂಪ್ಲೀಟಾಗಿ ಫ್ರೀನೇ ಇರುತ್ತೆ ಪಬ್ಲಿಕ್ ಸ್ಕೂಲ್ಗಳು. ಸೊ ಚಾರ್ಟರ್ ಸ್ಕೂಲ್ಗಳು ಅಂತ ಅಂದ್ರೂ ಅಂಡರ್ ಗೌರ್ಮೆಂಟ್ ಇರುತ್ತೆ. ಆಲ್ಮೋಸ್ಟ್ ಇಲ್ಲೂ ಒಂದು ನೈಂಟಿ ಫೈವ್ ಪರ್ಸೆಂಟು ಫ್ರೀನೇ ಇರುತ್ತೆ. ಇಲ್ಲೂ ಏನು ನಾವು ಪೇ ಮಾಡಬೇಕು ಆ ರೀತಿ ಎಲ್ಲ ಏನೂ ಇರಲ್ಲ. ಮತ್ತು ಹೆಂಗಪ್ಪ ಅಂತ ಅಂದರೆ, ಈಗ ಚಾರ್ಟರ್ ಸ್ಕೂಲಲ್ಲಿ ನಮ್ಮ ಒಬ್ಬ ಮಕ್ಕಳನ್ನ ಇವಾಗ ಸೇರಿಸಿದ್ವಿ ಅಂತ ಅಂದರೆ ಎರಡನೇ ಮಕ್ಕಳುಗಳಿಗೆ ಲಾಟ್ರಿ ಹಾಕೋದು ಆ ರೀತಿ ಎಲ್ಲ ಏನೂ ಇರಲ್ಲ. ಡೈರೆಕ್ಟಾಗಿ ಎರಡನೇ ಬೇಬಿ ಇದ್ದರೆ ತಗೊಂಡೋಗಿ ಜಾಯಿನ್ ಮಾಡ್ಬೋದು, ಆ ರೀತಿ ಇರುತ್ತೆ. ಓಕೆನಾ? ಸೊ ಈ ರೀತಿ ಇರುತ್ತೆ. ಅದು ಬಿಟ್ಟರೆ ಇನ್ನೇನಾದರೂ ಮಿಸ್ ಮಾಡಿದ್ದೀನ? ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಅಂದ್ಕೊತೀನಿ. ಇದರಲ್ಲಿ ಯಾವುದಾದ್ರೂ ಮಿಸ್ ಆಗಿದರೆ, ಇಲ್ಲ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಒಂಚೂರು ತಪ್ಪು ಹೇಳಿದರೆ ಯಾರೂ ತಪ್ಪು ತಿಳ್ಕೊಬೇಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿಳ್ಕೊತೀನಿ ಅದರಿಂದ. ಏನಾದರೂ ತಪ್ಪು ಹೇಳಿದರೆ, ಇಲ್ಲ ಇದನ್ನು ಹೇಳ್ಬೇಕಿತ್ತು ನೀವು ಇದನ್ನು ಹೇಳಿಲ್ಲ ಅಂತ ಅನ್ನೋರಾದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ಯಾವಾಗಾದರೂ ಒಂದು ಹೈಯರ್ ಎಜುಕೇಷನ್ ಬಗ್ಗೆ ಏನಾದರೂ ವೀಡಿಯೋ ಮಾಡ್ತೀನಲ್ಲ, ಆವಾಗ ನಾನು ನಿಮಗೆ ಅದ್ರ ಜೊತೆ ತಿಳಿಸ್ಕೊಡ್ತೀನಿ ಇದನ್ನು. ಸೊ ಇಷ್ಟೇ. I hope ನಿಮಗೆ ಈ ವಿಡಿಯೋಯಿಂದ ಸ್ವಲ್ಪನಾದರೂ ಇಲ್ಲಿನ ಎಜುಕೇಷನ್ ಬಗ್ಗೆ, ಸ್ಕೂಲ್ಗಳ ಬಗ್ಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡಿ ಶೇರ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಗಳಿಗೆ ವಿಡಿಯೋ ಎಲ್ಲ ರೀಚ್ ಆಗೋ ಚಾನ್ಸಸ್ ಇರುತ್ತೆ. ನನಗೂ ಇದೇ ಥರ ವಿಡಿಯೋ ಎಲ್ಲ ಮಾಡಿ ಹಾಕೋಕ್ಕೆ ಒಂದಷ್ಟು ಹುಮ್ಮಸ್ಸು ಬರುತ್ತೆ. ಸೊ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಆವಾಗಲೇ ಹೇಳ್ದಂಗೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.